ಮಾತೆರೆಗ್ಲ ಸೊಲ್ಮೆಲು. ಇಡೀ ಪ್ರಪಂಚಗೂ ಗೇನದ ಬೊಲ್ಪುನು ಕೊರ್ತಿನ ರಡ್ಡ್ ಮಹಾಕಾವ್ಯಲು ರಾಮಾಯಣ ಬೊಕ್ಕ ಮಹಾಭಾರತ. ಉಂದು ರಡ್ಡಲ ನಡಪರೆ ಕಾರಣ ರಡ್ಡ್ ಪೊಂಜೋಲು, ಒಂಜಿ ದ್ರೌಪದಿ ಬೊಕ್ಕೊಂಜಿ ಸೀತೆ. ರಾಮಾಯಣ ನಡಪರೆ ಕಾರಣ ಆತಿನ ಸೀತೆನ ಕತೆತ ಒಂಜಿ ಭಾಗನು ನಿಕಲ್ನೆದುರು ಏಕಪಾತ್ರ ಅಭಿನಯ ಮಲ್ತುದು ತೂಪಾವರಲ್ಲ. ಅಂಚನೆ ಮಾತೆರೆಗ್ಲ ತುಡರ ಪರ್ಬದ ಎಡ್ಡೆಪುಲು. ಅಂಚನೆ ಕನ್ನಡ ಅಪ್ಪೆ ಭಾಷೆ ಆದುಪ್ಪುನ ಮಾತೆರೆಗ್ಲ ಕನ್ನಡ ರಾಜ್ಯೋತ್ಸವದ ಎಡ್ಡೆಪುಲು. ಯಾನು ಅಭಿಜ್ಞಾ ಶೆಟ್ಟಿ. ರಾಷ್ಟ್ರಕವಿ ಕುವೆಂಪು ಬರೆತಿನ ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯದ ಪಂಚವಟಿ ಪ್ರಸಂಗನ್ ಇತ್ತತುಲು. ಮುಲ್ಪ ಒಂತುಂಡ ಮಾರೀಚ, ಮುಲ್ಪ ಒಂತುಂಡ ಸೀತೆ, ಮುಲ್ಪ ಒಂತುಂಡ ಲಕ್ಷ್ಮಣ. ಹಾ ಸೀತಾ, ಹಾ ಲಕ್ಷ್ಮಣ, ಹಾ ಸೀತಾ, ಹಾ ಲಕ್ಷ್ಮಣ. ಅಯ್ಯೋ ಕೆಟ್ಟೇನೆ ಲಕ್ಷ್ಮಣ, ಕೇಡಾಯ್ತು ರಾಮಂಗೆ. ಓಡು ನಡೆ ನಡೆ ಬೇಗ, ನೆರವಾಗು. ರಾಘವಂಗೇನಾಯ್ತು ಕಾಣೆ ನಾನಯ್ಯಯ್ಯೋ. ತಾಳ್ಮೆ ತಾಯಿ ತಾಳ್ಮೆ, ಯಾವುದೋ ರಕ್ಕಸನ ಅಸುರ ಮಾಯ ಕೂಗುದಿದೆ ಅಷ್ಟೆ. ಅಣ್ಣನ ದನಿಯಲ್ಲವಿದು, ಭ್ರಮೆಗೊಳಗಾಗಿ ನಡೆಯದಿರಿ ಇತರರಂತೆ. ಹಾ ಸೀತಾ, ಹಾ ಲಕ್ಷ್ಮಣ, ಹಾ ಸೀತಾ, ಹಾ ಲಕ್ಷ್ಮಣ. ಅಯ್ಯಯ್ಯೋ ಆಲಿಸಲು ನಿನ್ನಣ್ಣನ ಕೂಗೆ ಇದು. ಹಾ ಸೀತಾ ಹಾ ಲಕ್ಷ್ಮಣ ಎಂದು ಪೆಸರ್ ಹಿಡಿದು ಕೂಗುತ್ತೀಯ, ಕಿವಿಗೆಟ್ಟುದೆ ನಿನಗೆ ಮತಿಗೆಟ್ಟುದೆ. ಅಯ್ಯಯ್ಯೋ ದಮ್ಮಯ್ಯ ಲಕ್ಷ್ಮಣ, ಓಡು ನಡೆ ನೆರವಾಗು. ಅಣ್ಣನಾಜ್ಞೆ, ನಿಮ್ಮಣಿಯ ರಕ್ಷಣೆಗೆಂದು ನನ್ನನ್ನಿಲ್ಲಿಟ್ಟು ಹೋಗಿಹನ್, ಅದ ಮೀರಿ ನಡೆಯಲು ಮನಬಾರದು ಅತ್ತಿಗೆ. ಹಾ ಸೀತಾ, ಹಾ ಲಕ್ಷ್ಮಣ, ಹಾ ಸೀತಾ, ಹಾ ಲಕ್ಷ್ಮಣ. ಕರುಳೆನಗೆ ಬೇಯುತಿಹುದು, ಎನ್ನಾತ್ಮ ಸೀಯುತಿಹುದು. ಅಯ್ಯೋ ದಮ್ಮಯ್ಯ ಲಕ್ಷ್ಮಣ, ಕಾಲ್ ಪಿಡಿವೆ ನೋಡು, ನಡೆ ರಕ್ಷಿಸನ್ನ ರಾಮನನ್ ಪ್ರಾಣ ಸರ್ವಸ್ವನನ್ ಕೌಸಲ್ಯ ಕಂದನನ್ ನಿನ್ನಣ್ಣನನ್. ಹೆಂಗಸರ ಹಣೆ ಬರಹಮೇ ಇಂತು ಟೇವಲಂ. ಹೇ ದೇವಿ, ರಾಮನ್ ಅಪ್ರಾಕೃತನ್, ರಾಮನ್ ಅಕ್ಷಯ ಮಹಿಮನ್, ಆತಂಗೆ ದೇವರ್ ಕಳು ಸಾಟಿಯಲ್ಲ. ತಮ್ಮ ನಿಧಿಯ ಬೆಲೆ ತಮಗೆ ಅರಿವಿಲ್ಲ ನಂತಾಡುವಿರಿ. ಸಾಕಿ ಕಳವಳ ಚಿಂತೆಯ ಬಿಡಿ, ಭೀತಿಯ ದೂರವಿಡಿ, ಇದೀಗ ಬರುವನ್. ಹಾ ಸೀತಾ, ಹಾ ಲಕ್ಷ್ಮಣ, ಹಾ ಸೀತಾ, ಹಾ ಲಕ್ಷ್ಮಣ.
ಭ್ರಾತೃಘಾತಕ ಸಾಯಿ ನಡೆ ತೊಲಗು ಕಣ್ಣೆದುರಿಂದ ಪಾಪಿ, ಸುಮಿತ್ರಾತ್ಮ ಜಾತ ಪಾತಕೋನಿ ತೊಲಗಿಲ್ಲಿಂದ ಪಾಪಿ. ಸಾಕಿ ನಿಂದ ರಾಜರ್ಷಿ ಜನಕಸುತೆ, ನೀವು ಎನ್ನಣ್ಣನ ಪ್ರೀತಿಸುವ ಮೊದಲೇ ಪ್ರೀತಿಸಿದ್ದೆ ನಾನಾತನ. ಎಲವೋ ಲಕ್ಷ್ಮಣ, ಎಳೆಯ ಮುಳ್ಳು ಚುಚ್ಚಿದರೆ ನೋವಾಗದು, ಅದುವೇ ಮೆಚ್ಚು. ಆದರೆ ಅದೇ ಮುಳ್ಳು ಬೆಳೆದ ಮೇಲೆ ಅದರ ಕುಚ್ಚು ಮುತ್ತಲ್ಲ, ಚುಚ್ಚುವುದು ರಕ್ತವ ಸರುವಂತೆ. ಛೀ, ಸುಮಿತ್ರಾತ್ಮ ಜಾತ ಪಾತಕೋ ನೀ ತೊಲಗಿಲ್ಲಿಂದ ಪಾಪಿ. ಹೆಣ್ತನದ ಕಲ್ತನವೇ? ಹೇ ದೇವಿ ತಾಯೇ, ಮನ್ನಿಸಿರನ್ನ. ರಾಮನಾಜ್ಞೆಯ ಮೀರಲಾರದೆ ಹೇಳಿದೆ ಅಷ್ಟೆ. ನಿಮ್ಮಾಣೆ ಹೋಗಿ ಬರುವೆನ್ ಬೇಗದಿ, ನೀವು ಒಳಗೆ ನಡೆಯಿರಿ. ಇಗೋ ಇಗೋ ಇಗೋ, ಎಲೆಮನೆಯ ಸುತ್ತ ಪ್ರತಿಬಂಧಕವೆಂಬಂತೆ ರೇಖೆಯ ಬರೆವೆ. ಇದ ದಾಟಿ ಹೊರಬರದಿರಿ ನಾ ಬರುವನಕ. ಇದ ದಾಟಿ ಒಳ ಹೋಗಲಿನ್ನೂ ಕೋಟಿ ದೇವ ರಾಕ್ಷಸರಿಗೂ ಅಸಾಧ್ಯ. ಈಗಲೇ ಕರೆತರುವೆ ಅಣ್ಣನನ್ನು, ಎಚ್ಚರದಿಂದಿರಿ. ಇಗೋ ಇಗೋ ಹೊರಟೆ.